ಓ, ಒಂದ್ ಮಿನಿಟ್ ತಾಳ್ರಿ, ಮೀಡಿಯಾದವ್ರಿಗೆ ಕರ್ಸೋದಾಡ್ರ. ಟಿವಿದವ್ರು ಕರ್ಸ್ತೀನಿ ತಾಳ್ರಿ.
ಕರ್ಸ್ರಿ, ಟಿವಿ ಕರ್ಸ್ರಿ, ಎಲ್ಲ ಕರ್ಸ್ರಿ.
ಅಣ್ಣ ನಿಂದ್ರ.
ಯಾರು ಕರ್ಸಿ ಕರ್ಸು ತೋರ್ಸರ ತೋರಿ ಹಾಕ್ರಿ.
ಕೈ ತೆಗಿಯಣ.
ಏ ಕರ್ಸ್ರಿ,
ಇದು ಒಬ್ರು ಯಾರೇ ಮಾತಾಡ್ತಾರ ಇದ್ರಾಗ?
ಮಾತಾಡ್ತೀರಿ ಬರ್ರಿ.
ಇದು ಯಾವ ಊರ್ದವ್ರು ಇದ್ರಿ ನೀವು? ಗರೂರ್ ಬೀರಿ.
ಹಾ, ಗರೂರ್ ಬಿ.
ನೀವು ಹೊಲ್ದಾಗ ನೀರ್ ಕಟ್ಟ ಸಿಕ್ಕದೇನ್ರಿ ಇದು?
ರಾತ್ರಿ 12ಕ್ಕ.
ಕರೆಂಟ್ ಎಷ್ಟು ಕೊಟ್ರಿ?
ಲೈಟ್ 4ಕ್ರಿ.
ನಸ್ಕಿ 4ಕ್ಕ?
3.
3ಕ್ಕೆ ರೀ? 3 ಗಂಟೆಯಲ್ಲಿ ಈಗ ನಿಮ್ ಹೊಲ್ದಾಗ ಸಿಕ್ಕದ್ರದು.
ಎರಡು ಗಾಳಿ ಸಿಕ್ಕದ ಹೊಲದೊಳಗೆ. ಎರಡು ಕುರಿ ನುಂಗ್ಯದ್ರಿ ಈಗ.
ಈಗ ಎರಡು ಕುರಿ.
ಹಾ, ಎರಡು ಕುರಿ ನುಂಗ್ಯದ್ರಿ. ಎತ್ತಿನ ಹಿಡಿದ್ರೆ ವಾಸ ಹಿಡ್ಕೊಂಡು ಎತ್ತಿ ಮೇಲೆ.
ಇದು ಗರೂರ್ ಬಿ ಗ್ರಾಮದ ರೈತರ ಸಮಸ್ಯೆ. ಬೆಳಗ್ಗೆ ನಸುಕಿನಲ್ಲಿ ಕರೆಂಟ್ ವಿದ್ಯುತ್ ಕೊಡ್ತಾ ಇದ್ದು, ರೈತರು ಜಮೀನಿಗೆ ನೀರು ಕಟ್ಟು ಹೋಗೋ ಸಮಯದಲ್ಲಿ ಈ ಮೊಸಳೆಯನ್ನು ಕಂಡು ಊರಿನ ಗ್ರಾಮಸ್ಥರು ಸೇರಿ ಈ ಮೊಸಳೆಯನ್ನು ವಿದ್ಯುತ್ ಆಫೀಸಿಗೆ ಕರೆದುಕೊಂಡು ಬಂದಿದ್ದಾರೆ.
3 ಗಂಟೆಗೆ.